ಎಲ್ಲರಿಗೂ ನಮಸ್ಕಾರ. ಏನೋ ಅವನಿಂದ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಸುಮಾರು ಕಳೆದ 3-4 ದಿವಸದಿಂದ ಮಂಗಳೂರಲ್ಲಿ ಒಂದು ಅಂತಾರಾಜ್ಯ ಚಡ್ಡಿ ಬನಿಯನ್ ಗ್ಯಾಂಗ್ದು ಒಂದು ಆತಂಕ ಇತ್ತು. ಕೆಲವು CCTV footage ನಾವು ಎಲ್ಲ ಪಬ್ಲಿಕ್ಕನ್ನು ಸರ್ಕ್ಯುಲೇಷನಲ್ಲಿ ಮಾಡಿದ್ವಿ. ಅದರಲ್ಲಿ ಒಂದು 5 ಜನ ಒಂದು ಶಾರ್ಟ್ಸ್ ಹಾಕ್ಕೊಂಡು ಮನೆಯಲ್ಲಿ ನುಗ್ಗಿ ಕಳ್ತನ ಮಾಡೋದು ಅವರು ಪ್ರಯತ್ನ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಮೊದಲೇ ಇನ್ಸಿಡೆಂಟ್ 6ನೇ ತಾರೀಕು ಮಿಡ್ ನೈಟ್ ವಿವೇಕಾನಂದ ನಗರ್ ಕೋಡಿಕಲ್ ರಸ್ತೆಯಲ್ಲಿ ರಿಪೋರ್ಟ್ ಆಗ್ತದೆ. ಅದರಲ್ಲಿ ಒಂದು ಸುಮಾರು ಒಂದು CCTV footage ಪ್ರಕಾರ ಸುಮಾರು 5 ಜನ ಮನೆಗೆ ಒಂದು ಗ್ರಿಲ್ ಕಟ್ ಮಾಡಿ ಒಳಗಡೆ ಹೋಗ್ತಾರೆ. ಆದ ನಂತರ ಮನೆ ಸರ್ಚ್ ಮಾಡಿ ಒಂದು ಎಲ್ಮಿರಾಯಿಂದ ಅವ್ರಿಗೆ ಸುಮಾರು 10,000 ಹಣ ಅದು ಖಾಲಿ ಮನೆಯಿಂದ ಲೂಟಿ ಮಾಡಿ ಹೋಗ್ತಾರೆ. ತದನಂತರ ನಾವು ಎಲ್ಲ ಕಡೆ ಇದು ಸರ್ಚ್ ಆಪ್ರೇಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ, ಎಲ್ಲ ಅವ್ರಿಗೆ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಆದರೆ 2 ದಿವಸ ಕಳೆದುಬಿಟ್ಟು 9ನೇ ತಾರೀಕು ಬೆಳಗಿನ ಜಾವ ಸುಮಾರು ಒಂದು 3:45 ಮತ್ತೆ ಉರ್ವ ವ್ಯಾಪ್ತಿಯಲ್ಲಿ ಕೊಟ್ಟಾರ ಚೌಕ್ ರಸ್ತೆಯಲ್ಲಿ ಒಂದು ಇನ್ಸಿಡೆಂಟ್ ರಿಪೋರ್ಟ್ ಆಗ್ತದೆ. ಸೊ ಒಬ್ಬ 61 ವರ್ಷ ಮುದುಕ ಶ್ರೀ ಮೆಂಡೊಂಜ ಅವ್ರ ಮನೆಗೆ ಈ 4 ಜನ ಚಡ್ಡಿ ಗ್ಯಾಂಗ್ ಆರೋಪಿಗಳು ಮನೆದು ಗ್ರಿಲ್ ಕಟ್ ಮಾಡಿ, ಆ ದಿವಸ ರಾತ್ರಿಯಲ್ಲಿ ಮಳೆ ತುಂಬ ಜಾಸ್ತಿ ಇತ್ತು. ಆವಾಗ ಈ ಪ್ಲಾಟಲ್ಲಿ ಒಂದು ಕಿಟಕಿ ಅದು ಗ್ರಿಲ್ ಕಟ್ ಮಾಡಿ ಅವರು ಮನೆಗೆ ನುಗ್ತಾರೆ. ಮನೆಗೆ ನುಗ್ಗಿ ಒಂದು ರೂಮನ್ನು ಸರ್ಚ್ ಮಾಡ್ತಾರೆ. ಆ ಮನೆಯಲ್ಲಿ ಏನೂ ಸಿಗೋದಿಲ್ಲ. ನಂತರ ಒಂದು ಬೆಡ್ರೂಮಲ್ಲಿ ಗಂಡ ಹೆಂಡತಿ ಇಬ್ಬರು ಮಲಗ್ತಾರೆ. ಅವ್ರಿಗೆ ಮೊದಲೇ ಇವರು ಒಂದು ರಾಡಿಂದ ಅವರು ಕಾಲು ಮೇಲೆ ಹಲ್ಲೆ ಮಾಡಿ ಅವ್ರಿಗೆ ಹೇಳ್ತಾರೆ, ನಿಮ್ಮ ಹತ್ರ ಏನೇನು ಚಿನ್ನಾಭರಣ ಇದೆ ಮತ್ತು ಕ್ಯಾಶ್ ಇದೆ, ನಮಗೆ ಕೂಡಲೇ ಕೊಡಿ, ಅದರ್ವೈಸ್ ನಾವು ನಿಮ್ಮೆಲ್ಲರಿಗೆ ಸಾಯ್ತೀವಿ. ಹೆದರ್ಬಿಟ್ಟು ಇಮಿಡಿಯೇಟ್ಲಿ ಗಂಡ ಹೆಂಡತಿಯವರು ಅವ್ರಿಗೆ ಒಂದು ಎಲ್ಮಿರಾದು ಕೀ ಕೊಡ್ತಾರೆ. ಎಲ್ಮಿರಾದಲ್ಲಿ ಸುಮಾರು ಚಿನ್ನಾಭರಣಗಳು ಇರ್ತದೆ ಮತ್ತು ಡೈಮಂಡ್ ನೆಕ್ಲೆಸ್ ಇರ್ತದೆ. ಕಂಪ್ಲೇಂಟ್ ಪ್ರಕಾರ ಅದರದ್ದು ವ್ಯಾಲ್ಯೂ ಸುಮಾರು ಒಂದು 13 ಲಕ್ಷ ಇದೆ. ನಂತರ ಗಂಡ ಹೆಂಡತಿ ಇರೋದು ಒಂದು 3 ಮೊಬೈಲ್ಗೆ ಇವರು ಅಲ್ಲಿ ಸ್ಮ್ಯಾಶ್ ಮಾಡಿ ಡ್ಯಾಮೇಜ್ ಮಾಡ್ತಾರೆ. ಆದ ನಂತರ ಮನೆಯಲ್ಲಿ ಇರೋದು ಒಂದು ಇನ್ನೊಂದು ಮೊಬೈಲ್, ಸ್ಯಾಮ್ಸಂಗ್ ಮೊಬೈಲ್ ಮತ್ತು ಕೆಲವು ಎಲ್ಮಿರಾದಲ್ಲಿ ಬ್ರ್ಯಾಂಡೆಡ್ ವಾಚಸ್ ಇತ್ತು. 1 ಲಕ್ಷದ ಬ್ರ್ಯಾಂಡೆಡ್ ವಾಚಸ್ ಎಲ್ಲರಿಗೆ ಅವರು ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಅಲ್ಲಿಂದ ಹೋಗ್ತಾರೆ. ಹೋಗುವಾಗ ಅಲ್ಲಿ ವರಂಡಾದಲ್ಲಿ ಒಂದು ಕಾರ್ ಇತ್ತು, ಆ ಕಾರೇ ಕೂಡ ಅವರು ಜೊತೆಗೆ ತಗೊಂಡು ಹೋಗ್ತಾರೆ. ಈ ಪೂರ್ತಿ ಇನ್ಸಿಡೆಂಟ್ ರಾತ್ರಿ 3:45 ಬೆಳಿಗ್ಗೆ 4:20ವರೆಗೆ ಆಯಿತು. 40 ನಿಮಿಷ ಕಾಲದಲ್ಲಿ ಇದು ಎಲ್ಲ ಇನ್ಸಿಡೆಂಟ್ ಆಯಿತು. ಇಮಿಡಿಯೇಟ್ಲಿ ನಮ್ಮ ಸ್ಥಳೀಯ ಅಧಿಕಾರಿಗಳಿಗೆ ಇದು ಮಾಹಿತಿ ಸಿಗ್ತದೆ.
PI Bharati ಅವಳು ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾರೆ. ನಾವು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಸ್ಥಳದ ಪರಿಶೀಲನೆ ಮಾಡ್ತೀವಿ. ಇಮಿಡಿಯೇಟ್ಲಿ ನಾವು ಕೆಲವು CCTV footage check ಮಾಡ್ತೀವಿ. CCTV ಫುಟೇಜಲ್ಲಿ ನಂತರ ನಮ್ಮ ಎಲ್ಲರಿಗೆ ಅಲರ್ಟ್ ಮಾಡಿದ ನಂತರ ನಮಗೆ ಮುಲ್ಕಿದಲ್ಲಿ ಈ ಕಾರ್ ಅವರು ಬಿಟ್ಟು ಹೋಗಿದ್ದಾರೆ ಅಂತ ಸಹ ಮಾಹಿತಿ ಸಿಗ್ತದೆ. ನಮ್ಮ ಲೋಕಲ್ PSI Vinayak Bhavikatte ಅಲ್ಲಿ ಹೋಗಿ ಚೆಕ್ ಮಾಡ್ತಾರೆ. ನಂತರ ಎಲ್ಲಿ ಹೋಗಿರ್ಬೋದು ಅದು ತಪಾಸಣೆ ಮಾಡುವಾಗ ಮುಲ್ಕಿ ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ನಾವೆಲ್ಲ ಬಸ್ ಮತ್ತು KSRTC alert ಮಾಡ್ತೀವಿ. 4 ಜನ ಈ ರೀತಿ ಆರೋಪಿ ಅದು ಕೃತ್ಯ ಮಾಡಿ ಅಬ್ಸ್ಕೊಂಡು ಆಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ KSRTC ಒಂದು ಬಸ್ ಡ್ರೈವರ್ ಮುಖಾಂತರ ನಮಗೆ ಒಂದು ಖಚಿತ ಮಾಹಿತಿ ಸಿಗ್ತದೆ. ನಂತರ ಈ 4 ಜನ ಮ್ಯಾಚ್ ಆಗಿ ಯಾವ ಬಸ್ಸಲ್ಲಿ ಹೋಗಿದ್ದಾರೆ, then immediately we come to know that ಒಂದು particular bus which was going from Mangaluru towards Bengaluru, ಆ ಬಸ್ಗೆ ಹತ್ತಿ ಇವರು 4 ಜನ ಹೋಗಿದ್ದಾರೆ. ಬೈ the time ನಮಗೆ ಈ ಮಾಹಿತಿ ಸಿಕ್ತು, ಅದು ನಮಗೆ ಇದು ಮರ್ನಾಲಿ ಹಾಸನ್ ಲಿಮಿಟಲ್ಲಿ ಬಸ್ ಎಂಟರ್ ಆಗಿದೆ ಅಂತ ಸುದ್ದಿ ಬಂತು. ಇಮಿಡಿಯೇಟ್ಲಿ ನಾವು ಹಾಸನ್ SPಗೆ ಸಂಪರ್ಕ ಮಾಡಿ ಸಕಲೇಶ್ಪುರಲ್ಲಿ ರೀಚ್ ಆಗೋಕ್ಕೆ ಇನ್ನೂ 20 ನಿಮಿಷ ಇದೆ. ಆವಾಗ ಹಾಸನ್ SP ಅವಳು ಅಲ್ಲಿ ಸಕಲೇಶ್ಪುರ DYSPಗೆ ಅಲ್ಲಿ ನೇಮಕ ಮಾಡಿ ಕಳಿಸ್ತಾರೆ. ಬಸ್ಗೆ ನಿಲ್ಲಿಸುವಾಗ with the help of conductor ನಾವು ಈ 4 ಜನಕ್ಕೆ ಇಮಿಡಿಯೇಟ್ಲಿ ಸೆಕ್ಯೂರ್ ಮಾಡ್ತೀವಿ. ಅವ್ರ ಬ್ಯಾಗಲ್ಲಿ ಎಲ್ಲ ಪ್ರಾಪರ್ಟಿ ಇಂಟ್ಯಾಕ್ಟ್ ನಮಗೆ ಸಿಗ್ತದೆ. ನಂತರ ನಮ್ಮ ಭಾರತಿ ಇನ್ಸ್ಪೆಕ್ಟರ್, ಉರ್ವಾ ಇನ್ಸ್ಪೆಕ್ಟರನ್ನು ಅಲ್ಲಿ ಹೋಗಿ ಅಲ್ಲಿ ಅವ್ರಿಗೆ ಕಸ್ಟಡಿ ತಗೊಂಬಿಟ್ಟು ಮತ್ತು ಇದು ಎಲ್ಲ ಆಸ್ತಿಗೆ ಸೀಜ್ ಮಾಡಿ ರಾತ್ರಿ ಬರ್ತಾರೆ. ಈ ಮಧ್ಯದಲ್ಲಿ ಈ ಆರೋಪಿಗಳು ಮನೆಯಿಂದ ಇದು ಡಕೈತಿ ಮಾಡಿದ ನಂತರ ಈ ಒಂದು ರಾಡ್ಗೆ ಸೇಫ್ಟಿಗೋಸ್ಕರ ಕಾರ್ ಜೊತೆಗೆ ತಗೊಂಡು ಹೋಗ್ತಾರೆ. ಆದ ನಂತರ ಮುಲ್ಕಿ ಬಸ್ ಸ್ಟ್ಯಾಂಡ್ ರೀಚ್ ಆದ ನಂತರ ಸ್ವಲ್ಪ ಮುಲ್ಕಿಯಿಂದ ಸ್ವಲ್ಪ ದೂರ ಒಂದು ಕಡೆ ಈ ರಾಡ್ ಬಿಸಾಕ್ಬಿಡ್ತಾರೆ. ಸೊ ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ನಾವು ಇದು ಎಲ್ಲ ಸ್ಥಳ ಪಂಚನಾಮ ಮಾಡೋದು ಒಂದು ಪ್ರೊಸೀಜರ್ ಇದೆ. ಇವತ್ತು ಬೆಳಿಗ್ಗೆ 7 ಗಂಟೆಗೆ ಆ ಜಾಗದಲ್ಲಿ PI Bharati ಮತ್ತು ಅವ್ರದ್ದು ಟೀಮ್ ಮೆಂಬರ್ಸ್ ಎಲ್ಲ ಅಲ್ಲಿಗೆ ಸ್ಥಳ ಪಂಚನಾಮಗೆ ಈ 4 ಜನ ಕರ್ಕೊಂಡು ಹೋಗ್ತಾರೆ. ಪಂಚನಾಮ ಮುಲ್ಕಿ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರ ಲೆಫ್ಟ್ ಸೈಡ್ ಒಂದು ಕಚ್ಚಾ ದಾರಿಯಲ್ಲಿ ಮೇನ್ A1 ಆರೋಪಿ ರಾಜು ಸಿಂಘಾನಿಯಾ, ಇವರು ಮೂಲತಃ ಗೂನಾ ಮಧ್ಯಪ್ರದೇಶವರು. ನಾವು ಇದರಿಂದ ಸ್ವಲ್ಪ ದೂರ ಈ ರಾಡ್ ಬಿಸಾಕಿದ್ದೀವಿ. ಸೊ ತೋರಿಸ್ಲಿಕ್ಕೆ ಮುಂದೆ ಕರ್ಕೊಂಡು ಹೋಗ್ತಾರೆ. ಸೊ 4 ಜನದಲ್ಲಿ ಇಬ್ಬರಿಗೆ ಯಾರು ಬಿಸಾಕಿದ್ರು ಅವ್ರಿಗೆ ನಾವು ನಮ್ಮ ಪೊಲೀಸ್ ಸಿಬ್ಬಂದಿಗೆ ಒಂದು ಹ್ಯಾಂಡ್ ಕಫ್ ಹಾಕಿ ಮುಂದೆ ತಗೊಂಡು ಹೋಗ್ತಾರೆ. ಆವಾಗ ಒಂದು ಅವಕಾಶ ನೋಡಿ ರಾಜು A1 ಆರೋಪಿ ಇವನು ASI Vinay ಅವ್ರಿಗೆ ಸ್ವಲ್ಪ ಪುಷ್ ಮಾಡಿ ಮತ್ತು ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅವರ ಒಂದು ರೈಟ್ ಹ್ಯಾಂಡಲ್ಲಿ ಹ್ಯಾಂಡ್ ಕಫ್ ಇತ್ತು. ಆ ಹ್ಯಾಂಡ್ ಕಫಿಂದ ಪುಷ್ ಮಾಡಿ ಅವ್ರ ಮೇಲೆ ಸ್ವಲ್ಪ ಹಲ್ಲೆ ಮಾಡಿ ಓಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅದೇ ಸಮಯದಲ್ಲಿ ಅವಕಾಶ ನೋಡಿ ಇನ್ನೊಬ್ಬ ಆರೋಪಿ ಬಾಲಿ A3, ಅವನು ಕೂಡ notorious offender, he is also from Guna. ಅವನು ಕೂಡ ನಮ್ಮ PC ವಿನಯ್ಗೆ ಕೂಡ ಪುಷ್ ಮಾಡಿ ಅವ್ರು ಲೆಫ್ಟ್ ಹ್ಯಾಂಡಿಂದ ಅವ್ರ ಮೇಲೆ ಹಲ್ಲೆ ಮಾಡಿ ಇಬ್ಬರು ಒಟ್ಟಿಗೆ ಓಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಆವಾಗ ಭಾರತಿ PSI ಅವರು ಏರ್ ಫೈರ್ ಮಾಡಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾರೆ. ಆದರೆ ಇಬ್ಬರು ನಿಲ್ಲೋದಿಲ್ಲ. Then for precautionary measure ಅವ್ರ ಕಾಲ ಮೇಲೆ ಒಂದು ಫೈರ್ ಮಾಡ್ತಾರೆ, so that they can be secured. ಆಮೇಲೆ ಯಾಕೆಂದರೆ ಆವಾಗ same time they were doing an assault on our PC and ASI. ಅವ್ರಿಗೆ ಸೇವ್ ಮಾಡಲಿಕ್ಕೆ ಉದ್ದೇಶದಿಂದ ಕೂಡ ಅಲ್ಲೇ ಅವ್ರ ಮೇಲೆ ಫೈರ್ ಮಾಡಿ ಸೇವ್ ಮಾಡ್ತಾರೆ. ಇಬ್ಬರು ಸಿಬ್ಬಂದಿಗಳಿಗೆ ನಾವು AG ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಅಲ್ಲಿ ಅವ್ರದ್ದು ಟ್ರೀಟ್ಮೆಂಟ್ ನಡೀತಾ ಇದೆ. ಜೊತೆಗೆ ಈ ಇಬ್ಬರು ಆರೋಪಿಗಳಿಗೆ ವೆನ್ಲಾಕ್ ಹಾಸ್ಪಿಟಲಲ್ಲಿ ಕರ್ಕೊಂಡು ಬಂದು ಈಗ ಅಲ್ಲಿ ಕೂಡ ಅವರು ಟ್ರೀಟ್ಮೆಂಟಲ್ಲಿದ್ದಾರೆ and they are out of danger. ಈ ಕೇಸ್ದು 4 ಜನ ಆರೋಪಿಗಳು ಪ್ರೊಫೆಷ್ನಲ್ ಅಫೆಂಡರ್ಸ್. ಮೂಲತಃ ಎಲ್ಲರೂ 4 ಜನ ಮಧ್ಯಪ್ರದೇಶದಿಂದ, ಇಬ್ಬರು ಗುನಾ ಮಧ್ಯಪ್ರದೇಶ್, ಒಬ್ಬ ಭೋಪಾಲಿಂದ, ಇನ್ನೊಬ್ಬ ಪಕ್ಕದ ಜಿಲ್ಲೆಯಿಂದ ಇದ್ದಾರೆ. ಮೇನ್ ಆರೋಪಿ ರಾಜು ಸಿಂಘಾನಿಯಾ ಸುಮಾರು ವರ್ಷದಿಂದ ಈ ರೀತಿ ಮನೆ ಕಳ್ಳತನ, ಡಕೈತಿ ಮತ್ತು ಮಾಡ್ತಾ ಇದ್ದಾನೆ. ಇವ್ರ ಮೇಲೆ ಸುಮಾರು 10 ಕೇಸುಗಳು ಇದೆ ಅಕ್ರಾಸ್ ಇಂಡಿಯಾ. ಮೇನ್ಲಿ ಅವ್ರ ಮೇಲೆ ಮಧ್ಯಪ್ರದೇಶ್, ನಿಮ್ಮ ಕರ್ನಾಟಕದಲ್ಲಿ ಏನೋ 3 ಕೇಸಸ್ ಇದೆ. ಅದೇ ರೀತಿ ಬಾಲಿ ಅವ್ರ ಮೇಲೆ 2016ರಲ್ಲಿ ಕಾಮರ್ಷಿಯಲ್ ಸ್ಟ್ರೀಟ್ ಬೆಂಗಳೂರಲ್ಲಿ ಒಂದು ಡಕೈತಿ ಪ್ರಕರಣ ದಾಖಲಾಗಿತ್ತು ಮತ್ತು ಈ ವರ್ಷ ನಮ್ಮಲ್ಲಿ 2 ಪ್ರಕರಣ ದಾಖಲು ಮಾಡಿದ್ದಾರೆ. ಸೊ ಇನ್ನೊಬ್ಬ ಆರೋಪಿ ಮಯೂರ್ LS Krishna ರಾಜಸ್ಥಾನದಲ್ಲಿ ಅದೇ ರೀತಿ ಒಂದು ಆರೋಪಿ ಕೇಸಲ್ಲಿ ಆರೋಪಿ ಇದ್ದಾನೆ ಮತ್ತು ಇವತ್ತು ನಮ್ಮ 2 ಕೇಸಲ್ಲಿ ಆರೋಪಿಯಾಗಿದ್ದಾನೆ. ಸೊ ಒಟ್ಟಾರೆ ನಮ್ಮ ತಂಡ ಅವರು ಅತಿ ಕಡಿಮೆ ಟೈಮಲ್ಲಿ ಒಂದು ಇಂಟೆಲಿಜೆನ್ಸ್ ತೋರಿಸಿ 4 ಜನ ಆರೋಪಿಗಳಿಗೆ ಇಮಿಡಿಯೇಟ್ಲಿ ನಾವು ಅರೆಸ್ಟ್ ಮಾಡಿದ್ದೀವಿ. ಆ್ಯಂಡ್ ಏನದು ಸಿಟಿದಲ್ಲಿ 3-4 ದಿವಸದಿಂದ ಒಂದು ಭಯದ ಸೃಷ್ಟಿಯಾಗಿತ್ತು, ಆ ಭಯದ ವಾತಾವರಣಕ್ಕೆ ದೂರ ಮಾಡಿದ್ದಾರೆ ಮತ್ತು ಪ್ರತಿಯೊಬ್ಬರು ಸಿಟಿಜನ್ಗೆ ರಿಅಶ್ಯೂರೆನ್ಸ್ ಕೊಟ್ಟಿದ್ದಾರೆ that till the time Mangaluru City Police is working, no one should be afraid. So ತುಂಬ ಶ್ಲಾಘನೀಯ ಕೆಲಸ ಇದೆ. ನಾನು PI ಭಾರತೀಯರ ತಂಡಕ್ಕೆ ಮಂಗಳೂರು ಸಿಟಿ ಪೊಲೀಸ್ ವತಿಯಿಂದ ಒಂದು 50,000ದ ಅವಾರ್ಡ್ ಡಿಕ್ಲೇರ್ ಮಾಡ್ತಾ ಇದ್ದೀನಿ for this prompt and immediate detection. ಅದೇ ರೀತಿ ಮೊನ್ನೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಉಲಾಯಿಬಟ್ಟೆದಲ್ಲಿ ಅದೇ ರೀತಿಯ ಒಂದು ಡಕೈತಿ ಪ್ರಕರಣ ದಾಖಲಾಗಿತ್ತು. ಅದು ಕೂಡ ಅನ್ನೋನ್ ಬ್ಲೈಂಡ್ ಕೇಸಲ್ಲಿ ACP Dhanya team did a wonderful job. ಅದು ಕೂಡ ಪೂರ್ತಿ ಡಿಟೆಕ್ಷನ್ ಮಾಡಿದ್ದಾರೆ. ಅದರ ಟೀಮ್ಗೆ ಕೂಡ ನಾನು 50,000 ಕ್ಯಾಶ್ ಅವಾರ್ಡ್ ಡಿಕ್ಲೇರ್ ಮಾಡ್ತೇನೆ. ಧನ್ಯವಾದಗಳು. ಕೋಡಿಕಲ್ ರಸ್ತೆದು ಮತ್ತು ಇದು
ಆಮೇಲೆ ಇದ್ರದ್ದು ಕೊಡಿಕಲ್ ಎರಡು ಸೇರಿನ.
ಎರಡು ಸೇರಿ
ಅದು ಸೇಮ್ ಟೀಮ್. ಅದರಲ್ಲಿ ಐದು ಜನ ಇದ್ರು ಅಂತ ಒಂದು.
ಒಬ್ಬ ಈಗ ಇಂಟರೋಗೇಷನ್ ಮಾಡ್ತೀವಿ, ಸೊ ಗೊತ್ತಾಗ್ತದೆ.
Sir, any more
In this team, sir?
Because ಈಗ all these four offenders were involved in different different offences, so definitely ಇವರು ದೊಡ್ಡ ತಂಡ ಇರ್ಬೋದು. ಸೊ ಈಗ ಇಂಟರೋಗೇಷನ್ ಮಾಡ್ತೀವಿ, ಆವಾಗ ಪ್ರತಿಯೊಂದು ತಂಡ ಮೆಂಬರ್ಸ್ದು ಡೀಟೇಲ್ಸ್ ಗೊತ್ತಾಗ್ತದೆ.
ಸರ್, ಇವರು ಹಿಂದೆ ಮಂಗಳೂರಲ್ಲೂ ಮಾಡಿದಾರಾ? ಹಿಂದೆ ಏನಾದರೂ ಮಂಗಳೂರಲ್ಲಿ ಇದೇ ರೀತಿ?
ಇದು ಇವತ್ತು ನಾವು ಇಂಟರೋಗೇಷನ್ ಮಾಡೋದು ಗೊತ್ತಾಗ್ತದೆ, because they are very slippery. ಸಾಮಾನ್ಯವಾಗಿ ಕೈಗೆ ಸಿಗೋದಿಲ್ಲ. ಅದಕ್ಕಿಂತ ಮುಂಚೆ ಕೂಡ ಕಳೆದ ವರ್ಷ ನಮ್ಮ ಟೀಮ್ ನಮ್ಮ ಮಧ್ಯಪ್ರದೇಶ ಹೋದಾಗ it was very difficult to secure them from there. So ಅದಕ್ಕಾಗಿ ಇವ್ರದ್ದು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡ್ತೀವಿ ಮತ್ತು ಬೇರೆ ಬೇರೆ ಅನಾಲಿಸಿಸ್ ಮಾಡಿ ಬೇರೆ ಯಾವ್ಯಾವ ಅಫೆನ್ಸಲ್ಲಿ ಶಾಮೀಲಾಗಿದ್ದಾರೆ ಅದು ನಾವು ತಿಳ್ಕೊಳ್ತೀವಿ.
ಹಿಂದೆ ಏನಾದರೂ ಅರೆಸ್ಟ್ ಆಗಿದ್ರು ಫಸ್ಟ್ ಟೈಮ್?
ಮಂಗಳೂರದು ರೈಟ್ ನಾವು ಇವ್ರದ್ದು on the basis of name, ಈಗ ನಮ್ಮ ಹತ್ರ ಇರೋದು ಒಂದು ನೇಮ್ ಆಧಾರ ಮೇಲೆ first offenders, but fingerprint search ಮಾಡಬೇಕು. ಯಾಕೆಂದರೆ ಬಹುತೇಕ ಪ್ರಕರಣದಲ್ಲಿ ಇವರು ಅನ್ನ ರಿಯಲ್ ನೇಮ್ ಕೊಡೋದಿಲ್ಲ ಮತ್ತು ಮಿಸ್ಗೈಡ್ ಮಾಡ್ತಾರೆ ಪೊಲೀಸ್ಗೆ.
ಸರ್, ಇವರೆಲ್ಲ ಒಂದೇ ಊರಿನವರ ಹೇಗೆ?
ಒಂದೇ ಊರವರು ಇಲ್ಲ, ಇಬ್ಬರು ಗೂನಾದಿಂದ, ಒಬ್ಬ ಭೋಪಾಲಿಂದ, ಇನ್ನೊಬ್ಬ ಮಾಧವ್ಗಢ ಅಶೋಕ್ ನಗರ್ MP.
ಇವರೆಲ್ಲ ಯಾವ ಹೆಸರಲ್ಲಿ ಬಂದು ಇಲ್ಲಿ ನಿಂತಿದ್ರು ಸರ್? ಅಂದ್ರೆ ಯಾವ ಕೆಲಸಕ್ಕೆ?
Yesterday night only they have been brought from Sakleshpur. ಆದ ನಂತರ ಬೆಳಿಗ್ಗೆ ಇನ್ಸಿಡೆಂಟ್ ಆಯಿತು. ಈಗ ನಾವು ಪೊಲೀಸ್ ಕಸ್ಟಡಿ ತೊಗೊಂಡ್ಬಿಟ್ಟು ಪೂರ್ತಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
How many days they were camping in city?
ನಮ್ಮ ಅನಾಲಿಸಿಸ್ ಪ್ರಕಾರ ಲಾಸ್ಟ್ 3 ಡೇಸಿಂದ.
Sir, at so short notice, they have been able to identify such vulnerable homes. Any message to the public like?
ನಾವು ಆ್ಯಕ್ಚುಲಿ ಈಗಾಗಲೇ ಈ ಇನ್ಸಿಡೆಂಟ್ಗಿಂತ ಮುಂಚೆ CCTV analysis ಅದು ಪಬ್ಲಿಕ್ ಎನ್ಕರೇಜ್ ಮಾಡ್ತೀವಿ ದಟ್ ಪ್ರತಿಯೊಂದು ಏರಿಯಾದಲ್ಲಿ CCTV install ಮಾಡಿದ್ರೆ ಸೂಕ್ತ. ಯಾಕೆಂದರೆ if you have observed all these cases, we were able to trace because of the CCTV. So CCTV install ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ, ಯಾಕೆಂದರೆ ನಿಜವಾಗ್ಲೂ ಆರೋಪಿ ಯಾರು, ಎಷ್ಟು ಜನ ಯಾವ ರೀತಿ ಬಂದಿದ್ದಾರೆ ಅದು ನಮ್ಗೆ ಗೊತ್ತಾಗ್ತದೆ. ಎರಡನೇದು, if you are staying alone ಅಥವಾ ಮನೆಯನ್ನು ನೀವು ತಾತ್ಕಾಲಿಕವಾಗಿ ಖಾಲಿ ಮಾಡಿ ಹೋಗ್ತಾ ಇದ್ದೀರಾ, ಆವಾಗ ಲೋಕಲ್ ಪೊಲೀಸ್ಗೆ ಇನ್ಫಾರ್ಮ್ ಮಾಡೋದು ಸೂಕ್ತ. ಯಾಕೆಂದರೆ ಆವಾಗ ನಾವು ಬೀಟಲ್ಲಿ ಕಳಿಸ್ಬೋದು. So these two we are always suggesting that precautionary measure ತಗೋಬೇಕು. ಮೂರನೇದು, ಮನೆಯಲ್ಲಿ ಯಾರೋ ಸ್ಟಾಫ್ ಕೆಲಸ ಮಾಡ್ತಾ ಇದ್ದಾರೆ, ಅವ್ರದ್ದು ಪೊಲೀಸ್ ವೆರಿಫಿಕೇಷನ್ ಮಾಡೋದು ತುಂಬ ಅಗತ್ಯವಾಗಿದೆ. ಯಾಕೆಂದರೆ ಯಾರ್ದು ಏನು ಆಂಟಿಸಿಡೆಂಟ್ ಇದೆ ಅದು ಗೊತ್ತಾಗೋದಿಲ್ಲ.
ಸರ್, ಈ ಘಟನೆ ನಂತರ ಸಿಟಿಲಿ ಬೀಟ್ಸ್ ರೌಂಡ್ಸ್ ಏನಾದ್ರು ಜಾಸ್ತಿ ಮಾಡುವ?
ನೋ, ಇದಕ್ಕಿಂತ ಮುಂಚೆ actually we started night check post which was not there from last 4 years. ಈಗ ಸಿಟಿ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಸ್ ನಾವು ಚೆಕ್ ಪೋಸ್ಟ್ ಮುಖಾಂತರ ಕವರ್ ಮಾಡ್ತಾ ಇದ್ದೀವಿ. ಆದರೆ from the last couple of days heavy rains were there. Heavy ರೇನ್ಸಲ್ಲಿ sound ಮತ್ತು ಮೂವ್ಮೆಂಟ್ ಸ್ವಲ್ಪ ಇದು ಡಿಟೆಕ್ಟ್ ಮಾಡೋದು ಕಷ್ಟ ಆಗ್ತದೆ, and they were taking advantage of that.
ಈಗ city ಒಳಗಡೆ
Any particular reason they targeted this group, sir? This house?
ಅದು madam will be an known once we interrogate them.
Sir, ಈಗ ಸಿಟಿ ಒಳಗಡೆ ಬೀಟ್ ಜಾಸ್ತಿ ಮಾಡುವ
Sir, ಅವರು ಕನ್ನಡ ಮತ್ತು
Yes, definitely we
ಸಂಘ ಸಂಸ್ಥೆಗಳಿಂದ ನಿಮಗೆ request ಮಾಡ್ತಾ ಇದ್ದಾರೆ, ಆದ್ರೆ ಸಿಗ್ತಾ ಇಲ್ಲ ಅನ್ನೋದು ಜನಗಳು ಹೇಳ್ತಾರೆ.
ಇಲ್ಲ, ಕೆಲವು time back to back lot of work will be there. ಅದರಿಂದ ಕೆಲವು ಟೈಮ್ ಬೀಟ್ದು ಸಮಸ್ಯೆ ಆಗ್ತದೆ. ಆದರೆ we are all assuring that ಈ ಬೀಟ್ ಎಲ್ಲೆಲ್ಲಿ ಕೊರತೆ ಇತ್ತು ಅದು ಅಲ್ಲಿ ನಾವು ಹೆಚ್ಚಿನ ಬೀಟ್ ವ್ಯವಸ್ಥೆ ಮಾಡ್ತೀವಿ, ಸ್ಪೆಷಲಿ ರೆಸಿಡೆನ್ಷಿಯಲ್ ಕಾಲೋನೀಸಲ್ಲಿ.
Sir, Kannada ಮತ್ತು ಹಿಂದಿ
ಅಂತ ಮನೆಯವರು ಹೇಳ್ತಾ ಇದ್ದಾರೆ. ಏನು ಸರ್, ಕನ್ನಡ ಇವರಿಗೆ ಲಿಂಕ್, ಲೋಕಲ್ ಲಿಂಕ್ ಇದೆ ಯಾವ?
ಕನ್ನಡ ನಾವು ನಿನ್ನೆ ಕೇಳುವಾಗ ಕನ್ನಡ ಬಗ್ಗೆ ಹೇಳಿಲ್ಲ ಅವರು, ಹಿಂದಿ ಹೇಳ್ತಾಯಿದ್ರು. That ಪೆಸದು ಪೆಸದು ಅಂತ ಅವರು ಕೂಗಾಡ್ತಾಯಿದ್ರು.
How did they target this particular
That will be known once we interrogate them today.
ಜೊತೆಗೆ
So was there a recce done before targeting this house? Any recce? Did they visit the...
ಖಂಡಿತ ಈ ರೀತಿ ಸಾಮಾನ್ಯವಾಗಿ ನಮ್ಮ ಅನುಭವ ಪ್ರಕಾರ ಅಂಥ ಮನೆಗಳು ದಲ್ಲಿ ಅಟೆಂಪ್ಟ್ ಮಾಡೋದಕ್ಕಿಂತ ಮುಂಚೆ ಅವರು ಡೇ ಟೈಮಲ್ಲಿ ಸ್ವಲ್ಪ ಸುತ್ತಾಡಿ ರೆಕ್ಕಿ ಮಾಡ್ತಾರೆ. ಈಗ ಈ ಮನೆ ಕೂಡ ಅಬ್ಸರ್ವ್ ಮಾಡಿದರೆ ಮನೆಯಲ್ಲಿ ಪಕ್ಕದಲ್ಲಿ ಖಾಲಿ ನಿವೇಶನ ಇತ್ತು, ಅಲ್ಲಿ ಯಾರೂ ಇರಲಿಲ್ಲ. From where they have entered, left ಸೈಡಲ್ಲಿ ಯಾವುದು ಜಾಗನ ಖಾಲಿ, ಪೂರ್ತಿ ಜಾಗ ಖಾಲಿ ಇತ್ತು, ಅಲ್ಲಿ ಯಾರೂ ಇರಲಿಲ್ಲ. Then back ಸೈಡಿಂದ ಒಂದು ಸ್ಮಾಲ್ ಸ್ಟ್ರೀಟಿಂದ ಅವರು ಎಂಟರ್ ಆಗಿದ್ದಾರೆ. They did not took the main street road. ಈ ರೀತಿ ಬಹುಶಃ ರೆಕ್ಕಿ ಮಾಡಿ ಅವರು ಪ್ರಯತ್ನ ಮಾಡಿದ್ದಾರೆ.
ಸರ್, ಕೋಡಿಕಲ್ CCTV footage ಮತ್ತು ಈ ಫೋಟೋಗಳನ್ನು ಕಂಪೇರ್ ಮಾಡ್ಕೊಂಡು ಒಂದು ಕಂಪೇರ್ ಆಗ್ತದೆ.
ಕಂಪೇರ್ ಆಗ್ತದೆ.
ಕಂಪೇರ್ ಅಲ್ಲ, ಅಲ್ಲಿ ಸ್ವಲ್ಪ ಸೀನಿಯರ್ ಸಿಟಿಸನ್ ಒಂದು ಇಬ್ಬರು ಇದ್ದಾಗಿದೆ, ಬಟ್ ಇದರಲ್ಲಿ ಅದು ಕಾಣ್ತಾ ಇಲ್ಲ. ಆದರೆ ಗ್ಯಾಂಗ್ ಜಾಸ್ತಿ.
ಮೇ ಬಿ ಏನ ಬಿಗರ್ ಗ್ಯಾಂಗ್, ಸೊ ಅದಕ್ಕಾಗಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಆ್ಯಂಡ್ ಕೆಲವು ಟೈಮ್ ಇವರು ಒಂದು ಅಟೆಂಪ್ಟ್ ಮಾಡಿ ಬೇರೆ ಕಡೆ ಹೋಗ್ಬಿಡ್ತಾರೆ. So that also we need to see.
Sir, Pumpwell ಘಟನೆಗೂ ಇದಕ್ಕೆ ಲಿಂಕ್ ಇದೆಯಾ?
Pumpwell ಅವರು ಬೇರೆ ಇನ್ಸಿಡೆಂಟ್ ಅವರು ಮಾಡಿದ್ದಾರೆ and that is also in advance stage. ಬಹುಶಃ ನಾಳೆ ನಮ್ಮ ತಮ್ಮೆಲ್ಲರಿಗೆ ನಾವು ಪೂರ್ತಿ ಡೀಟೇಲ್ಸ್ ಕೊಡ್ಬೋದು.
ಸೊ ಈ ಉಳಾಯಿಬೆಟ್ಟು ಇನ್ಸಿಡೆಂಟ್ ಅಲ್ಲಿ ಇನ್ನೂ 5 ಆರೋಪಿಗಳ ಬಂಧನ ಇದೆ, ವಸ್ತುಗಳ ಸುಟ್ಟುಗಳ ಇದೆ.
ಬಾಕಿ ಇದೆ. So that work is also in progress.
ಏನಾಯ್ತು
ಪ್ರೋಗ್ರೆಸ್ಸಲ್ಲಿದೆ. The team is in Telangana.
So the injured have...
senior citizens ಇರುವ ಮನೆಗೆ ಹಿಂದೆ ಒಂದು ಪೊಲೀಸರು ಭೇಟಿ ಕೊಟ್ಟು ಅಲ್ಲಿ ವಿಚಾರಿಸುವ ಒಂದು ಸಿಸ್ಟಮ್ ಜಾರಿ ಮಾಡಿದ್ರು.
ಹ್ಞೂ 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 ಹ್ಞೂ
ಅದೀಗ ಕಂಟಿನ್ಯೂ ಆಗ್ತಿದೆ, ಅದು
ಮಾಡ್ತಾ ಇದ್ದಾರೆ. ಬಟ್ ಅಂತ ಏನಿಲ್ಲ that beat is not completely happening. Beat regularly ಆಗ್ತಾ ಇದೆ. ಆದರೆ ತುಂಬ ಮನೆಗಳಲ್ಲಿ ಈಗ ಸಿಂಗಲ್ ಇದು ಸೀನಿಯರ್ ಸಿಟಿಸನ್ಸ್ ವಾಸ ಮಾಡ್ತಾ ಇದ್ದಾರೆ. ಆ್ಯಂಡ್ ಕೆಲವು ಟೈಮ್ ನಮಗೆ ಇದು ಆ ಜಾಗದ್ದು ಮಾಹಿತಿ ಇರೋದಿಲ್ಲ. So that's what we are requesting that ಎಲ್ಲೆಲ್ಲಿ ಒಂಟಿ ಮನೆಗಳು ಇದೆ ಅಥವಾ row houses are there and only one or two people are staying, ನಮಗೆ ಮಾಹಿತಿ ಕೊಟ್ಟರೆ ನಾವು ನೈಟ್ ಬೀಟ್ದು ಅಲ್ಲಿ ವ್ಯವಸ್ಥೆ ಮಾಡ್ತೀವಿ.
So the names of the injured...
but ಹಿಂದಿನ system ಇಲ್ವಾ ಅಂದ್ರೆ?
ಇಲ್ಲ, it is still there, it is still there. ಆದರೆ ಕೆಲವು ಟೈಮ್ ಬೇರೆ ಬೇರೆ ವರ್ಕ್ ಕೂಡ ಜಾಸ್ತಿ ಇರ್ತದೆ, ಬಂದೋಬಸ್ತ್ ಇರ್ತದೆ. Then we have started check post, ಯಾಕೆಂದರೆ city entry exit points cover ಮಾಡೋದು ಇಂಪಾರ್ಟೆಂಟ್ ಇದೆ. ಲಾಸ್ಟ್ ಟು ತ್ರೀ ಇನ್ಸಿಡೆಂಟ್ಸಲ್ಲಿ, ಸ್ಪೆಷಲಿ ಉಲಾಯ್ಬೆಟ್ಟು ಇನ್ಸಿಡೆಂಟ್ಸಲ್ಲಿ, they were able to run away because check post were not there. So ಮತ್ತು ಸಮ್ಟೈಮ್ಸ್ ಔಟ್ಸೈಡ್ ವೆಹಿಕಲ್ಸ್ಗೆ ನಾವು ಚೆಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಆಟ್ ಟೈಮಿಂಗ್ಗೆ ಯಾರು ಬರ್ತಾ ಇದ್ದಾರೆ, ಹೇಗೆ ಹೋಗ್ತಾ ಇದ್ದಾರೆ, so suspicious person movement. So ಈಗ ಚೆಕ್ ಪೋಸ್ಟ್ ಸ್ಟಾರ್ಟ್ ಆಗಿದೆ, ಮ್ಯಾನ್ ಪವರ್ದು ಸ್ವಲ್ಪ ಶಾರ್ಟೇಜ್ ಇದ್ದೇ ಇರ್ತದೆ.
ಸರ್? ಚೆಕ್ ಪೋಸ್ಟ್ ಈ ಹಿಂದೆನೂ ಇತ್ತು, ಅದನ್ನು ನಿಲ್ಲಿಸಿದ ಕಾರಣ?
ಮ್ಯಾನ್ ಪವರ್ ಶಾರ್ಟೇಜ್, ಈ ಏನ ಮ್ಯಾನ್ ಪವರ್ ಶಾರ್ಟೇಜ್ ಇರ್ತದೆ. Back to back law and order ಬಂದೋಬಸ್ತ್, ಇದು ಎಲ್ಲ ಅರ್ಲಿ ಮಾರ್ನಿಂಗ್ ಬಂದೋಬಸ್ತ್, ಲೇಟ್ ಈವ್ನಿಂಗ್ ಬಂದೋಬಸ್ತ್. So it is difficult to manage. Right now also we have taken reserve staff for the check post.
Sir, yesterday Kadri temple ಅಲ್ಲಿ ಒಂದು ಅದ್ರ ಬಗ್ಗೆ.
ಅದು ಈಗ ಪ್ರಾರಂಭಿಕ ಮಾಹಿತಿ ಪ್ರಕಾರ that person was under mental disorder treatment. So one doctor was treating him and from last 2-3 years he was there. So after that ನಿನ್ನೆ ಈ ರೀತಿ ಮಾಡಿದ್ದಾರೆ, ಅವರು ಹಾಸ್ಪಿಟಲಲ್ಲಿ ಅಡ್ಮಿಟ್ ಇದ್ದಾರೆ. ಸೊ ನಿನ್ನೆ ಇದು ಯಾಕೆ ಮಾಡಿದ್ದಾರೆ ನಾವು ಈಗ ಅವರಿಂದ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
Sir, ಆರೋಪಿಗಳ condition ಹೇಗಿದೆ ಆರೋಪಿಗಳದ್ದು?
So the names of the injured staff?
ಆರೋಪೀಸ್ are out of danger ಇದ್ದಾರೆ.
The names of the injured staff.
Vinay and PC Sharath.
So in Byndoor Taluk, the other time monitoring of CCTV helped the arrest of people. Can it be done?
If I tell you that in the last 2-3 cases, why we were able to detect the case in 5 hours, this case, it was because of the CCTV monitoring only. But in front of everyone, I don't want to reveal our investigation strategies. Same time, I want to request all the citizens, house owners, shop owners, that ಮನೆ ಒಳಗಡೆ, ಮನೆ ಆಚೆ CCTV install ಮಾಡಿದರೆ it will not only help them, it will help investigation agencies also.
But there is also a thing about when you say about CCTV, even in this public places like bus stand, station, still this a lot needs to be improved because in terms of coverage of the whole thing,
See, there are two aspects. One is the public places which are under government, we are already covering them with the CCTV. Second is Public Safety Act, where if the certain number of footfalls are there or certain type of shops are there, they are supposed to cover them with the CCTV. ಮೂರನೇದು voluntarily covering of the property with the CCTV. One or two CCTVs are why are not enough because it will not give the relay coverage. ಈ ಮನೆಯಿಂದ ಅಟೆಂಪ್ಟ್ ಮಾಡಿ ಎಲ್ಲಿಗೆ ಹೋಗಿದ್ದಾರೆ, if we have relay coverage, we can track the route. If you see the Ulaibete or the yesterday's incident, since we could check with the relay coverage, we were able to trace from where they have gone, how they have gone. But only few CCTVs are there, definitely it will harm or hamper our investigation.
are you happy with the CCTV coverage in the public places?
Right now, see, we can never be happy or satisfied, right?
I mean to say public places.
We will always want that each and every dark corner, black spot, blind spot is covered with the CCTV. ಈಗ ನಮ್ಮ ಮಾಹಿತಿ ಪ್ರಕಾರ ಸುಮಾರು ಒಂದು 25,000 ಜನ CCTV ನಮ್ಮ ಪಬ್ಲಿಕ್ ಸೇಫ್ಟಿ ಅನ್ನ CCTNS ನೆಟ್ವರ್ಕ್ದಲ್ಲಿ ಇದೆ. ಬಟ್ ಅದರಲ್ಲಿ ಸಾಕಷ್ಟು not functioning, which our beat constables right now checking with each and every house where the CCTVs are installed, whether functioning ಇದೆಯಾ ಇಲ್ವಾ. ಮತ್ತು ಸಾಕಷ್ಟುದಲ್ಲಿ ಏನಾಗ್ತದೆ ದಟ್ ರಾತ್ರಿ ಮಲಗುವಾಗ ಅವರು ಸ್ವಿಚ್ ಆಫ್ ಮಾಡಿಬಿಡ್ತಾರೆ, ಅಥವಾ location positioning of CCTV will not be correct. ಭಾಳಷ್ಟಕ್ಕೆ night vision ಇರೋದಿಲ್ಲ, ಭಾಳಷ್ಟು ಆನ್ ಇರ್ತದೆ ಬಟ್ DVR ಇರೋದಿಲ್ಲ. ನಾವು ಆ ಲೈವ್ ವ್ಯೂ ನೋಡ್ಬೋದು ಬಟ್ ರೆಕಾರ್ಡಿಂಗ್ ನೋಡೋಕ್ಕಾಗಲ್ಲ. So all these things our beat constables, we have taken this project from the last 20 days post our crime meeting, that all these things need to be educated to the public. So DVR ಇಷ್ಟು ದಿವಸದ ಇರಬೇಕು, ಯಾವ ರೀತಿ ವಿಷನ್ ಇರಬೇಕು, ಇದು ಪಿಕ್ಸೆಲ್ಸ್ ಎಷ್ಟು ಇರಬೇಕು, ಪೊಸಿಷನಿಂಗ್ ಯಾವ ರೀತಿ ಇರಬೇಕು, dos and don'ts. For example, ರಾತ್ರಿ ಶಾಪ್ ಕ್ಲೋಸ್ ಮಾಡುವಾಗ ಅದು ಆಫ್ ಮಾಡಬಾರ್ದು. DVR protection. ಈಗ ಭಾಳಷ್ಟು ಇನ್ಸಿಡೆಂಟ್ಸಲ್ಲಿ ಏನಾಗಿದೆ, ಆರೋಪಿಗಳು after the event they have try to take away DVR. ಯಾಕೆಂದರೆ ಅವ್ರಿಗೆ ಗೊತ್ತಿರ್ತದೆ ಅದರಲ್ಲಿ ರೆಕಾರ್ಡಿಂಗ್ ಇರ್ತದೆ. So the DVR protection is of also equal important.
Sir, Urva ಘಟನೆಯಲ್ಲಿ CC camera ನೋಡುವಾಗ ಆರೋಪಿಗಳಲ್ಲಿರುವಾಗ ಅಲ್ಲೊಂದು ವ್ಯಾಗ್ನರ್ ಕಾರು ಇದೆ, ಅದು ಯಾರ್ದು ಏನು?
That will be known after interrogation.
Just educating,
And also, I heard this Kodikal incident. One of the accused while going away, they slipped, and this indication of that he getting slipped at a inclined position. Is that thing?
As I said, only in last 24 ಅವರ್ಸಲ್ಲಿ ನಾವು ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ, ಇನ್ನೂ ವೈಯಕ್ತಿಕ ವಿಚಾರಣೆ ಮಾಡಿಲ್ಲ. So all these questions we can answer only after interrogation. Otherwise, till that time it will be a speculation.
Sir, ಅವರೀಗ Bangalore ಕಡೆಗೆ ಹೋಗುದಾ ಅಥವಾ ಹೇಗೆ ಸರ್, ಅವನ ಪ್ಲಾನ್ ಹೇಗೆ sir?
so educating do's and don'ts.
See, they came from right now, as per information, they came from Bangalore only. So ಯಶವಂತಪುರದಿಂದ ಹಿಡಿದು ಇಲ್ಲಿಗೆ ಬಂದಿದ್ದರು, and again after offence they were going back there. So further ನೋಡೋಣ ಈಗ.
So this CCTV educating the public, is it only shops or for apartment?
No, see, Public Safety Act puts responsibility on certain establishments who have certain footfalls, right, to compulsorily install CCTV. But rest is voluntary. So, but we encourage everyone to put CCTV.
But when you said about the amount of coverage that has to be there, it doesn't, because the Public Safety Act only says about installing, but specifications is that?
That we are giving. Because with each specification cost increases, so the Act cannot put pressure on the public to put certain amount of CCTV. So that is voluntary, but at the same time for better coverage and for serving right purpose, it is important that right specification CCTV is put. Thank you.
Sir, ಈ ಶಾಸಕ ಭರತ್ ಶೆಟ್ಟಿ ಅವರ ಮೇಲೆ
ಹೌದು.
ಯಾವಾಗ
ಸರ್, ಏನು ವಿಷಯದಲ್ಲಿ ಹೇಗೆ?
ಸೊ ನಿನ್ನೆ ರಾತ್ರಿ ಕಾವೂರು ಸ್ಟೇಷನ್ದಲ್ಲಿ ನಾರ್ತ್ ಶಾಸಕರಾದ ಶ್ರೀ ಭರತ್ ಶೆಟ್ಟಿ ಅವರ ಮೇಲೆ ನಾವು ಒಂದು ಕೇಸ್ ದಾಖಲು ಮಾಡಿದ್ದೀವಿ. ಯಾಕೆಂದರೆ ಮೊನ್ನೆ ಕಾವೂರು ಜಂಕ್ಷನಲ್ಲಿ ಪ್ರತಿಭಟನೆ ನಡೆಯುವಾಗ ಅವರು ಕೆಲವು ಪ್ರಚೋದನಕಾರಿಯ ಹೇಳಿಕೆಗಳು ಹೇಳಿದರು. ಆ ಆಧಾರ ಮೇಲೆ ನಿನ್ನೆ ನಮಗೆ ಲೋಕಲ್ ಒಬ್ಬ ಕಾರ್ಪೊರೇಟರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಆಧಾರ ಮೇಲೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ಅದು ಅರೆಸ್ಟ್ ಆಗೋ ಚಾನ್ಸ್ ಉಂಟಾ ಅಲ್ಲ ಸ್ಟೇಷನ್ ಬೇಲಲ್ಲಿ ಆ ಥರ?
No, that will be decided during the course of investigation.
ಕೊಟ್ಟದ್ದು ಯಾರು?
Corporator Anil Kumar corporator.
ಏನು ಸೆಕ್ಷನ್ ಇದೆ ಸರ್?
353 BNS sub clause 2.